ಹಾಯ್ ಹಲೋ ನಮಸ್ಕಾರ, welcome welcome back to my YouTube channel. ಇವತ್ತೇನಂದ್ರೆ ನಾವೆಲ್ಲ ಚಾಲೆಂಜ್ ವಿಡಿಯೋ ಮಾಡ್ತಾ ಇದೀರಿ. ಅಕ್ಕ ಇಂಟ್ರೊಡ್ಯೂಸ್ ಮಾಡಿಸಿ.
ಇವರು ನಮ್ಮ ಮನೆಯವರು.
ನಮ್ಮ ಅಕ್ಕ ನಮ್ಮ ಭಾವ ಇವರು.
ನಮ್ದು ಇನ್ಸ್ಟಾಗ್ರಾಮ್ ಇದೆ, Chikkaballapur twenty twenty five
Two thousand twenty five.
Twenty five ಅಂತ, ಅದನ್ನ ಫಾಲೋ ಮಾಡ್ಕೊಳ್ಳಿ,
ಮತ್ತೆ ಯೂಟ್ಯೂಬ್ ಸಹ ಇದೆ, ಜೆ ಡಿ ಮ್ಯಾಟ್ರಿಮೋನಿ ಅಂತ.
ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ಕೊಳ್ಳಿ.
ಸೊ ಇವತ್ತಿನ ಚಾಲೆಂಜ್ ಏನು ಅಂತ ಅಂದ್ರೆ, ಇಲ್ಲಿ ಬ್ಯಾಕ್ ಕ್ಯಾಮ್ರಾ ಇದೆ, ತೋರಿಸ್ತೀನಿ. ಯಾರು ಕ್ಯಾಮ್ರಾ ನಮ್ಮಮ್ಮ ಇದಾರೆ. ಸೊ ಏನಪ್ಪಾ ಅಂದ್ರೆ ಬ್ಯಾಕ್ ಕ್ಯಾಮ್ರಾ ಇರೋ ನಮ್ಮಮ್ಮ ಯಾವ್ದಾದ್ರು ಅದೇ ಒಂದು ಆಲ್ಫಾಬೆಟ್ ಹೇಳ್ತಾರೆ. ಸೊ ಲೈಕ್ ಎಸ್ ಅಂತ ಹೇಳಿದ್ರೆ ನಾವು ಓಡೋಗ್ಬಿಟ್ಟು ಏನಾದ್ರು ಅದೇ ಒಂದು ಎಸ್ ಲೆಟರ್ ಅನಿಮಲ್ ಅಥವಾ ಏನಾದ್ರು ಒಂದು ಥಿಂಗ್ ಏನಾದ್ರು ಒಂದು ಎತ್ಕೊಂಡು ಬರ್ಬೇಕು. ಯಾರು ಫಸ್ಟ್ ಬರ್ತಾರೆ ಅವ್ರು ವಿನ್ನರ್ ಆಗ್ತಾರೆ. ಸೊ ಉಳಿದಿರೋ ಇಬ್ಬರಿಗೆ ಅವ್ರು ಪನಿಷ್ಮೆಂಟ್ ಕೊಡ್ತಾರೆ. ಆ ಥರ ವಿಡಿಯೋ ಇವತ್ತು. ಬನ್ನಿ ಹೋಗೋಣ, ಚಾಲೆಂಜ್ ಸ್ಟಾರ್ಟ್ ಮಾಡೋಣ, ಓಕೆನಾ? ಸೊ ಈಗ ನಾವು ಅಮ್ಮ ಹೇಳ್ತಾರೆ ಆಲ್ಫಾಬೆಟ್ ಯಾವ್ದು ಅಂತ. ಅಮ್ಮ ಯಾವ್ದು alphabet?
S.
S.
Shirt. C for ಚಡ್ಡಿ, S for shirt.
Sambar.
Sambar. So ಈ ಗೇಮಲ್ಲಿ ವಿನ್ ಆಗಿರೋದು ನಮ್ಮ ಭಾವ. ಈಗ ನಮ್ಮ ಭಾವ ಏನ್ ಪನಿಷ್ಮೆಂಟ್ ಕೊಡ್ತಾರೆ ನಮ್ಮಿಬ್ಬರಿಗೂ ನಾವು ಅದನ್ನ ಮಾಡ್ತೀವಿ. ಹೇಳಿ ಬಾಬಾ.
ಅದು ಚಪ್ಪಲಿ ಎತ್ಕೊಂಡೆ.
ಜಾಸ್ತಿ ಕಷ್ಟ ಬರಲ್ಲ.
ಏನು ಎತ್ಕೊಂಡೆ ನೋಡಲ್ಲಿ.
ಇಬ್ರು ಹತ್ತತ್ತು ಬಸ್ಸಿ ಹೊಡಿಬೇಕು.
ಯಪ್ಪ ಹಿಂದೆ ಬಾ, ನಾವಿಬ್ರೇ ಸಣ್ಣ ಆಗೋಗ್ತೀವಿ, ವೆಯ್ಟ್ ಲಾಸ್ ಚಾಲೆಂಜ್ ಇಲ್ಲೇ ಆಗೋಗ್ತದೆ.
Four five six seven eight nine ten.
So ಈಗ ಫಸ್ಟ್ ಚಾಲೆಂಜ್ ಕಂಪ್ಲೀಟ್ ಆಯ್ತು. ಸೆಕೆಂಡ್ ವರ್ಡ್ ಬಂದು ಹೇಳಮ್ಮ.
ಅದು ನಿಕ್ಕರ್ ಎತ್ಕೊ.
ಅಮ್ಮ ಸೆಕೆಂಡ್ ವರ್ಡ್ ಹೇಳಮ್ಮ. ಎ ಬಿ ಸಿ ಡಿ ಬರಲ್ಲ. ಏನ್ಮ?
ಸಿ.
ಸಿ. ಚಡ್ಡಿ. ಅವ್ರ ಮಗ ಹೆಲ್ಪ್ ಮಾಡ್ತಿದ್ದಾರೆ, ಚೀಟಿಂಗ್ ಇದು. ಅವ್ರ ಮಗ ಚಡ್ಡಿ ಎತ್ಕೊಂಡು ಕಿತ್ಕೊಂಡು ಎತ್ಕೊಂಡವಳೆ. ನಮ್ಮ ಅಕ್ಕ ವಿನ್ ಆಗಿದ್ರೆ ನಮ್ಮ ಅಕ್ಕ ಏನ್ ಕೊಡ್ತಾರೆ ಪನಿಷ್ಮೆಂಟ್ ನೋಡೋಣ. ಏನಕ್ಕ?
ನೀನು ಡ್ಯಾನ್ಸ್ ಮಾಡ್ಬಿಡೆ.
ಲಡ್ಡು ಈಗ ನಾನು ನಮ್ಮ ಲಡ್ಡು ಡ್ಯಾನ್ಸ್ ಮಾಡ್ತೀವಿ. ಬೇಗ ಬಿಡ್ರಿ. ತ್ರೀ ಚಿನ್ನಿ ಬಂದರು ಬಂದರು ಬಾವು ಬಂದರು ಬಂದರು ಬಾವು ಬಂದರು.
ಬಂದರು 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 ಖುಷಿ.
ಅಷ್ಟೇ ನಂದಾಯ್ತು. ನಮ್ಮ ಭಾವನ್ಗೀಗ ಪನಿಷ್ಮೆಂಟ್ ಏನ್ ಹೇಳು? ಏನು ತಗೊಂಡ ಸಾಕ ಒನ್ ಹೇಳೆ. ಅಕ್ಕ ಯಾವ್ದೇ ಆಗ್ಲಿ ಪ್ರಸಾದಗಳು ಅವೆಲ್ಲ ಅಂದ್ರೆ ಮುಂದೆ ನಮ್ಮ ಅಕ್ಕ. ಈಗ ಸೆಕೆಂಡ್ ಪನಿಷ್ಮೆಂಟ್ ಕಂಪ್ಲೀಟ್ ಆಯ್ತು. ಈಗ ಇನ್ಯಾವ್ದು ಅಂತ ಹೇಳ್ತಾರೆ ಆಲ್ಫಾಬೆಟ್ ನೋಡೋಣ. ಅಮ್ಮ ನೆಕ್ಸ್ಟ್ ಆಲ್ಫಾಬೆಟ್ ಹೆಚ್ಚು.
ಹೆಚ್ಚು.
Hand hand hand.
ಸೊ ಈಗ ನಮ್ಮ ಬಾಬಾ ವಿನ್ ಆಗಿದ್ದಾರೆ. ಏನ್ ಪನಿಷ್ಮೆಂಟ್ ಕೊಡ್ತಾರೆ ನೋಡೋಣ. ಪನಿಷ್ಮೆಂಟ್
ಸೊ ಒಬ್ಬರು ಒಬ್ಬರನ್ನ ಕುಂಟ್ಕೊಂಡು ಮುಡಿಸ್ಬೇಕು ಈ ಸರ್ಕಲಲ್ಲಿ.
ನಾನು ಕೊಡ್ತೀನಿ ನೋಡು.
ಇದೆಲ್ಲ ಚೀಟಿಂಗ್ ಮಾಡ್ತಾರೆ. ಇವಾಗ ಇನ್ನೊಬ್ರು
ನೀನು ಬಿಟ್ಟು ನನ್ನನ್ನು.
ಹಾಂ ನಿನ್ನ ಪನಿಷ್ಮೆಂಟ್ ಎಲ್ಲಿ ಮುಟ್ತಾರೆ?
ನೋಡ್ದೆ.
ಕುಂತ್ಕೊಂಡು ಮುಟ್ಸ್ಬೇಕು, ಓಡಾಡ್ಕೊಂಡಲ್ಲ, ಕುಂತ್ಕೊಂಡು.
Next alphabet
B ಹೇಳ್ಬಿಡ್ತೀನಿ. ಬಿ.
ಬಿ.
ಬಾಲ್
ನಮ್ಮ ಅಪ್ಪನ ಬಿಡಿ.
ಬಾಲ್
ತೋರ್ಸು.
ಬಾಲ್
ಬಂದ್ರೆ ಹತ್ರ. ಸೊ ಈ ಟಾಸ್ಕಲ್ಲಿ ನಮ್ಮ ಅಕ್ಕ ವಿನ್ ಆಗಿರೋ ಪನಿಷ್ಮೆಂಟ್.
ಪನಿಷ್ಮೆಂಟ್.
ಸೈಕಲ್ ತುಳಿಯೋದು.
ನೀವು ವಿನ್ ಆಗಿರೋದು.
ಕುತ್ಕೊಬೇಕು.
ಏ ಮುರ್ಗಿರ್ದ ಹೊಟ್ಟತ್ತು ಮೂರ್ ಸಾವಿರ ಹೊಟ್ಟತೈತೆ.
ಲಕ್ಷ್ಮಿ ಸೈಕಲ್ ಹೋಗ್ತಾ ಇಲ್ಲ.
ಏ ಹೋಗಲ್ಲ ಅದು.
ಹಾ ಬನ್ನಿ ಬನ್ನಿ.
ಲಾಲ ಹಾಡೇಳು ಲಾಲ ಲಾ.
ಸೈಕಲ್ ತುಳಿಯೋದು ತುಂಬ ಕಷ್ಟ. ನಾನು ನನ್ನ ಮಗ ಕಷ್ಟ ಬಿಟ್ಟು ತುಳಿಯೋದು.
ಸೊ ಈಗ ನೆಕ್ಸ್ಟ್ ಆಲ್ಫಾಬೆಟ್ ಹೇಳಮ್ಮ.
ಡಿ
ಡಿ.
ಡಾಗ್ ನಾಯಿ ಎಲ್ಲ ಐತೆ, ಎಲ್ಲಿ ಇಟ್ಕೊಂಬರೋದು?
ಡಿ ಡಿ
ದಾರ
ನಾವಿಬ್ರು ಟೈಲರ್ ಮಕ್ಕಳಾಗಿ ವೇಸ್ಟ್.
ಅಳಿಯ ಸೂಪರ್.
ಸೊ ಈಗ ಪನಿಷ್ಮೆಂಟ್ ಏನ್ ಕೊಡ್ತಾರೆ ನೋಡೋಣ.
ಪನಿಷ್ಮೆಂಟು ಇಬ್ಬರನ್ನೂ ಅದರಲ್ಲಿ ಹತ್ತತ್ತು ಹೊಂಗೆಕಾಯಿ ಕೀಳ್ಬೇಕು.
ಯಾ ಅಲ್ಲಡಿ ಅಲ್ಲಿ ಮರ ಇದೆ, ಹೊಂಗೆಕಾಯಿ ಮರ.
ಆರಾಮಾಗಿ ತಾಕ್ಬೇಕು.
ಅದ್ರಲ್ಲಿ ಹತ್ತತ್ತು ಹೊಂಗೆಕಾಯಿ ಕೀಳ್ಬೇಕು. ಹಿಂಗಿಟ್ಕೊ ಈ ಆಂಗಲಲ್ಲಿ.
ಆರು ಏಳು ಎಂಟು ಒಂಬತ್ತು ಹತ್ತು ಹದಿನೈದು ಇಟ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ತಗೋ, ಸಾರು ಮಾಡ್ಬಿಡು.
Z.
Z ಏನು
ಜೂಬ್ಲಾ
ಝೆಡ್ ಝೆಡ್. ನಮ್ಮ ಅಪ್ಪನ ಪ್ಯಾಂಟ್ ಆಗಿರೋ ಜಿಪ್.
Wow super.
So ನಾನು ಇಬ್ಬರಿಗೂ ಒಂದೊಂದು ಪನಿಷ್ಮೆಂಟ್ ಕೊಡ್ತೀನಿ. ಫಸ್ಟ್ ಪನಿಷ್ಮೆಂಟ್ ಬಂದು ನಮ್ಮ ಭಾವನಿಗೆ ನಮ್ಮ ಅಕ್ಕನ ಎತ್ಕೊಂಡು ತ್ರೀ ರೌಂಡ್ಸ್ ಹಾಕ್ಬೇಕು. ಸ್ವಲ್ಪ ಹಿಂಗಾದ್ರು ಹಿಂಗಾದ್ರು okay, three rounds. So as if ನಮ್ಗೆ ಆಗ್ಲೇ ಹೇಳಿದ್ರಲ್ಲ ಸೇಮ್ ಗೇಮ್. ಈಗ ಅವ್ರು ಒಂದು ಕಾಯಲ್ಲಿ ಕುಂತ್ಕೊಂಡು ಅವ್ರ ಹೆಂಡ್ತಿನ ಮುಟ್ಬೇಕು.
ಬಾ ಬಾ ಬಾ.
ತ್ರೀ ಟೂ ಒನ್ ಸ್ಟಾರ್ಟ್. ಸಿಕ್ಕೇ ಬಿಡು ಅವಳು.
ರಾಜ ರಾಣಿಯಂತೆ ನಾನು ನೀನು,
ಆಮೇಲೆ
ಹಾಲು ಜೇನಿನಂತೆ ನಾನು ನೀನು ಅಷ್ಟೇ.
So next alphabet
G.
G.
Glass.
So ನಮ್ಮ ಅಕ್ಕ ಕಡೆಯಿಂದ ನಮ್ಗೆ ಪನಿಷ್ಮೆಂಟ್ ಏನು ಬರುತ್ತಪ್ಪ? ಕುಂಡಿನ ಇಸ್ಕೊಂಡು ಗ್ಲಾಸ್ ಹಿಡ್ಕೊಳ್ಳೆ.
ನನ್ನ ಬಗ್ಗೆ ಒಂದೆರಡು ಮಾತು ಹೇಳ್ರಿ.
ನಮ್ಮ ಅಕ್ಕ ಅಂದ್ರೆ ಸ್ವೀಟು, ಇವ್ರ ಹತ್ರನೇ ಎಲ್ಲ ನನ್ನ ಬುದ್ಧಿ ಕಲ್ತಿರೋದು. ನಮ್ಮ ಅಕ್ಕ ಅಂದ್ರೆ ಹಾರ್ಟು, ನಮ್ಮ ಅಕ್ಕನೇ ಒಳ್ಳೆಯವಳು. ಎಲ್ಲಾದ್ರೂ ಒಳ್ಳೆಯವರು ಅಂತ ಒಂದು ಬೋರ್ಡ್ ಅಂತ ಹಾಕ್ಬೋದು ಅಂದ್ರೆ ನಮ್ಮ ಅಕ್ಕನ ಬೋರ್ಡ್ ಹಾಕ್ಬೋದು. ನಮ್ಮ ಅಕ್ಕ ತುಂಬಾ ಒಳ್ಳೆಯವಳು ಅಕ್ಕ. Thanks ಅಕ್ಕ.
ಮೊದಲು ಒಂದು ಐವತ್ತು ಕೆ ಜಿ ಇದ್ರು, ಇವಾಗ ಒಂದು ಎಂಬತ್ತು ಕೆ ಜಿ ಆಗಿದ್ದಾರೆ. ಸೊ ಇನ್ನೊಂದು ಮೂವತ್ತು ಕೆ ಜಿ ಕಷ್ಟ ಬಿದ್ದು ವೆಯ್ಟನ್ನು ಕರೆಸ್ಕೊಂಡ್ರೆ ಟ್ರೈ ಮಾಡ್ತಾ ಇದ್ದಾರೆ.
ಚೆನ್ನಾಗಿ
All the best.
Thank you.
Y Y ಹಿಡ್ಕೊಂಬರ್ಬೇಕು. Y Y.
ಎಕ್ಕಡ.
ಇವತ್ತಿನ ವಿಡಿಯೋ ಇಷ್ಟೇ ಆಗಿರುತ್ತೆ. ಇನ್ನ ಹೆಚ್ಚಿನ ಚಾಲೆಂಜಿಂಗ್ ವಿಡಿಯೋಸ್ ಬೇಕಂದ್ರೆ ಹೇಳು.
ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮಗೆ ಯಾವ ಥರ ಚಾಲೆಂಜಸ್ ವಿಡಿಯೋಸ್ ಎಲ್ಲ ಬೇಕು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಅದೇ ಚಾಲೆಂಜ್ ವಿಡಿಯೋಸ್ನ ನಾವು ಮಾಡ್ತೀವಿ. ನಿಮ್ದು ಹೇಳಿ.
ಸೊ ನಮ್ಮದು ಚಿಕ್ಕಬಳ್ಳಾಪುರ ಟ್ವೆಂಟಿ ಟ್ವೆಂಟಿ ಫೈವ್ ಅಂತ ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ. ಸೊ ಅದನ್ನು ದಯವಿಟ್ಟು ಫಾಲೋ ಮಾಡಿ.
ಮಾಡಿ. ಇನ್ನ ಚಾಲೆಂಜಿಂಗ್ ವಿಡಿಯೋಸ್ ಅದರಲ್ಲೂ ಬರ್ತಾ ಇರುತ್ತೆ.
ಹಾಗೂ ಯೂಟ್ಯೂಬ್ ಚಾನಲ್
ಸೊ ಫನ್ನಿ ಫನ್ನಿ ವಿಡಿಯೋಸ್ ಎಲ್ಲ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಸೊ ನಮ್ಮ ಪೇಜ್ನೆಲ್ಲ ಫಾಲೋ ಮಾಡ್ಕೊಳ್ಳಿ,
ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ. Thanks for watching Sushma vlogs. Bye bye.
Bell icon.